ಪ್ರಾರ್ಥನೆ.
ಹೌದು.
ಅದಕ್ಕೆ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಬಹಳ ಮಾರ್ಮಿಕವಾಗಿ ವಿಷಯಗಳನ್ನ ಚರ್ಚೆ ಮಾಡಿ ಯಾಕಂತ ಕೇಳಿದ್ರ?
ಹಾ ಹಾ ಮಾಡಿ. ಯಾಕ್ರಿ ಸರ?
ಹೇಳಿದ್ರು ಒಂದು ಮಾತವರು.
ಏನ್ ಹೇಳಿದ್ರಿಪ್ಪ?
ಏ, ನಿನಗ ಗಂಡನೇ ದೇವರದಾನು.
ಹಾ ಹಾ ಏನು ಗಂಡನೇ ದೇವ್ರ?
ಗಂಡಗ ದೇವರಂದಾರು, ಮತ್ತ ನಿನಗ ಏನಂದಾರು?
ನಿನಗ ಏನಂದಾರು? ಗಂಡ ದೇವ್ರ ಅಂದಾರು ಅಂತಾರ ಅವ್ರು.
ನನಗ ನಾನ ಗಂಡ. ನನಗ ದೇವ್ರಂದಾರು, ನೀ ಹೆಣ್ಣು ಆಡಾಕ ಬಂದಿ, ಹೆಂಡತಿಗೆ ಏನಂದಾರು ಅಂತ.
ಹಾ ಹೌದು, ಬರಬರ ಐತಿ ಕೇಳೋ ಮಾತ.
ಹೆಂಡತಿದ್ದಾಗ ನಿನಗೆ ದೇವ್ರ ಅಂದಾರ. ಮೊದಲು ನಿಮ್ಮ ತಲೆ ಒಳಗ
ದೇವ್ರ ಮುಂದ್ ಹೋಗ್ಲಿ, ನಾ ಇದ್ದಾಗ ಗಂಡ ಆಗಿದ್ದೇವ, ನಾ ಈಗ ಇರುಕಿಂತ ಮೊದಲಾಗಿದ್ದೇವ ಗಂಡ.
ನೋಡ್ರಿ, ಯಾಕಂತ ಕೇಳಿದ್ರ, ನೀ ಯಾವಾಗ ನನ್ನ ಮನೆಗೆ
ಹಾ
ಜೀಪ್ ತಗೊಂಡ,
ನಾಲ್ಕು ಮಂದಿನ ತಗೊಂಡ, ಬೆಸಯದ್ದ ಬ್ಯಾಳಿಕಾಯಿ ತಗೊಂಡ ನನ್ನ ಮನೆಗೆ ಬಂದ ಬಳಕ, ನನ್ನ ನಿನಗ ಗಟ್ಟಿ ಮಾಡಿದ ಬಳಕ,
ಅವಾಗ ನಾ ಹೂ ಅಂದ್ರ ಹೂ, ಹೂ ಅಂದ್ರ ಇಲ್ಲ.
ನಾ ಹೂ ಅಂದ್ರ ನೀ ದೇವ್ರ.
ಹೂ ಹೂ ಅಂದ್ರ ದೆವ್ವನಿ.
ನಾ ಹೂ ಅನ್ಲಿಕ್ಕ ನೀ ದೆವ್ವ.
ಯಾಕಂತ ಕೇಳಿದ್ರ?
ನಾ ಇದ್ದಾಗ ದೇವ್ರ ಅಂದಾರು ಕುಡ್ಸಲೇ ನಿನಗ.
ನೋಡು, ಒಂದು ಓಣಿ ಒಳಗ ಹಾದ ಎರಡ್ ಮೂರು ನಾಲ್ಕು ಸರ್ಗೆ ಹಾದಾಡಿದಂದ್ರ ಒಬ್ಬ ಹುಡುಗ ಏನಂತಾರ ಅವಂಗ?
ಇದಕ್ಕೇನು ಬಾವಾಗ, ಇದಕ್ಕೇನು ಕೊಳ್ಳಾಗ ಲಾಳ ಗುದ್ದಿ ಅದು ಕಟ್ಟ್ಯಾರ ಇಲ್ಲೋ ಅಂತಾರ.
ಇದ್ಯಾಕ ಬಾವ ಹಿಂಗ್ಯಾಕ ಓಣಿ ಹಿಡ್ದು ಅಡ್ಡಾಡಕತ್ತೈತಿ ಅಂತಾರ. ಯಾವಾಗ ನೀ ಮದ್ವಿ ಆಗುತ್ತ ಮೊದಲು ನಿನಗ ಬಾವ ಅಂದಾರ.
ಬಾವ ಅಂದಾರ.
ನೀ ಯಾವಾಗ ನನ್ನ ಮಾಡ್ಕೊಂಡ ನಾ ನಿನ್ನ ಮನೆಗೆ ಬಂದಾಗ, ಅವಾಗ ನಾ ನಿನಗ ದೇವ್ರ ಅಂದಾಗ ನೀ ದೇವರಾಗಿದಿ.
ನಾ ಇದ್ದಾಗ ನಿನಗ ದೇವ್ರ.
ಮೊದಲು ಏನಾಗಿದಿ? ಬಾವ.
ಬಾವ.
ಬಾವನಾಗಿ ಉಳಿದಕೈತಿ ನೋಡಿ ಹಿಂದಗಡಿಸಿ.
ಹೌದಲ್ರಿ.
ಯಾಕಂತ ಕೇಳಿದ್ರ?
ಹೆಂಗ್ರಿ ಸರ?
ಹೇಳಿದ್ರ ಅವರು ಒಂದು ಮಾತ. ಇವತ್ತಿನ ದಿನ ಕಾಲನಾಮಕ ಪರಮಾತ್ಮ ಅಂದ್ರೆ ಈ ಜಗತ್ತೆಲ್ಲ ಹುಟ್ಟೈತಿ ಅಂತಕ್ಕಂಥದ್ದು ವಿಷಯಗಳನ್ನ ಹಾಡಿ ಮಾತಾಡ್ಯಾರ ಅವ್ರು.
ಹೌದಲ್ರಿ.
ಅವಾಗ ಹೇಳಿದ್ರ ಅವ್ರು ಒಂದು ಮಾತು, ಏನಪ್ಪಾ ಅಂತ ಕೇಳಿದ್ರ?
ಹೆಂಗ್ರಿ ಸರ?
ನಿಮ್ಮವ್ವ ಏನೇನು ಇಲ್ಲದೊಳಗೆ ಯಾರದಾರು?
ಏನು ಇಲ್ಲದಾಗ ಅವ್ವ ಯಾರದಾರ?
ನಿಮ್ಮವ್ವ ಯಾರ ನಮ್ಮನ್ನ ಕೇಳಕತ್ತಾರ.
ಹೌದಲ್ರಿ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇಲ್ಲ, ಮುತ್ತ ಮಾಣಿಕ್ಯ ಇಲ್ಲ, ದೈದು ಕಾರ್ಯಗಳಿಲ್ಲ, ನಾವಿಲ್ಲ, ನೀವಿಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ಗಿಡ ಇಲ್ಲ, ಏನೂ ಇಲ್ಲ ಕಾಲದೊಳಗ.
ಏನಾಯ್ತ್ರಿಪ್ಪ?
ಅವಾಗ ನನ್ನವ್ವ ಪ್ರಧಾನವಾದ ಪ್ರಕೃತಿ ಅದಳ.
ಆಹಾ.
ಅಕ್ಕಿದಿಂದ್ರನೇ ಮೊಟ್ಟ ಮೊದಲು ಈ ಜಗತ್ತೆಲ್ಲ ಹುಟ್ಟೈತಿ.
ಹೌದೌದು.
ಈ ಸೃಷ್ಟಿಗೆ ಮೊದಲಾಕಿ ಹೆಂಗ ಅದಾಳ ಗೊತ್ತೇನ?
ಹೆಂಗದಾಳ್ರಿ ಸರ್?
ಪ್ರ ಅಂದ್ರ ಪ್ರಥಮ, ಕೃತಿ ಅಂದ್ರ ಸೃಷ್ಟಿ. ಈ ಸರ್ವ ಸೃಷ್ಟಿಗೆಲ್ಲ ಮೊದಲಾದವಳೇ ನನ್ನವ್ವ ಪ್ರಕೃತಿ.
ಹೌದ್ ಹೌದ್ರಿಪ್ಪ, ಹೌದು.
ಈಗ ಹೆಂಗ ನಾವ ಒಂದೊಂದು ಅಕ್ಷರ ನಮ್ಮ ಅವ್ವ ಅಂದ ಬಿಡಿಸಿ ಹೇಳಿದ್ವಲ್ಲ, ನೀವು ಏನೇನು ಇಲ್ಲ ಕಾಲದೊಳಗ ಕಾಲನಾಮಕ ಪರಮಾತ್ಮ ಇದ್ದ, ಅವನಿಂದ್ರ ಜಗತ್ತು ಹುಟ್ಟೈತಿ ಅಂತ ಹೇಳಾಕತ್ತೀರಿ.
ಆಹಾ. ಹೇಳಾತೀರಿ.
ಒಟ್ಟ ಈ ಜಗತ್ತನ್ನ ನಿಮ್ಮ ಅಪ್ಪ ಹುಟ್ಟಿಸಬೇಕಾಗಿದ್ರ ಅಲ್ಲಿ ಯಾರದು ಸಹಾಯ ತತ್ತ ಕೇಳಿದ್ರ?
ಯಾರದವ್ರಿಪ್ಪ?
ನಮ್ಮ ಅವ್ವನ ಸಹಾಯ ಐತೆ ಅಲ್ಲಿ.
ಹಾ ಹಾ
ನೀವು ಹಾಡಾಕತ್ತೀರಿ ವಿಷ್ಣು ಪುರಾಣ ಸಾಂದ.
ಹೌದು.
ಪೇಜ್ ನಂಬರ್ 4 ತೆಗೆದು ನೋಡ್ಕೋರಿ.
ಹಾ ಬುಕ್ಕ.
ನಮ್ಮ ಟಚ್ ನಿಮಗೆ ಬೇಡ, ನಿಮ್ಮ ಟಚ್ ನಮಗೆ ಬೇಡ ಅನ್ನವ್ರ.
ಆಹಾ.
ಒಟ್ಟ ಕಾಲನಾಮಕ ಪರಮಾತ್ಮ ಜಗತ್ತನ್ನ ಸೃಷ್ಟಿ ಮಾಡ್ಬೇಕಾರ ಅಲ್ಲಿ ನಮ್ಮವ್ವ ಕಾರಣದವಳು. ಇಲ್ಲಿ ಯಾಕೆ ಕೂಡ್ಸಾಲ ಮಾಡಿದಿ?
ಯಾಕೆ ಕೂಡ್ಸಾಲ ಮಾಡ್ರಿ?
ಹೇಳ್ರಿ ಮುಂದಿನ ಪಾಳ್ಯಕ. ಮತ್ತ ಕ ಅಂದ್ರೆ ಏನ, ಲ ಅಂದ್ರೆ ಏನ, ನಾ ಅಂದ್ರೆ ಏನ, ಒಟ್ಟ ಕಾಲ ನಾಮಕ ಪರಮಾತ್ಮ ಅಂದ್ರೆ ಏನ, ಒಂದೊಂದ್ ಅಕ್ಷರ ಬಿಡಿಸಿ ಹೇಳ್ಬೇಕ.
ಬಿಡಿಸಿ ಹೇಳ್ಬೇಕಲ್ಲ ನಮಗತ್ತೆ ಗಚ್ಚಿ.
ನಾವ್ ಹೆಂಗ ನಮ್ಮವ್ವ ಪ್ರಕೃತಿ ದೇವಿ ಹೇಳಿದಿಲ್ಲ, ಹಂಗ ಮುಂದಿನ ಪಾಳ್ಯಕ್ಕ ಹೇಳುದಿತ್ತು ಹೇಳ.
ಹೇಳ.
ಇಲ್ಲ ಅಂದ್ರ ಎಟ್ಟ ಹಾಡತಿ, ಎಟ್ಟ ಮಾತಾಡತಿ, ಅಲ್ಲಿ ಹಿಂದ್ ಕೂತಿದ್ದು ಒಂದು ಒದರಾಕತೈತಿ ಮಗ.
ಅಟ್ಟ. ಏನ, ಯಾರ ಮಗ ಅದ?
ಅದ್ ನಮ್ಮ ಮಗ ಅದ.
ಅಯ್ಯ, ಯಾವಾಗ ಹಾಡಿದೆ ಅವನ?
ಹೇಳ್ತಾರ ಅವ್ರ.
ಹಾ ಹಾ.
ಏ, ನಮ್ಮ ಮುಂದೆ ಹುಟ್ಟಿದ ಕೂಸ.
ಹಾ ಹಾ.
ಏಯ್, ಯಾಕ ನೋಡಿ ಇವತ್ತಿನ ದಿನ ಈ ನಿನ್ನೆ ಬೆಳತನ ಸಿಕ್ಕು ಒದ್ದಾಡಿ ಮತ್ತೆ ಇಲ್ಲಿ ಬಂದಿ.
ಅಡಿಕೆಲಿ ಕೊಡ್ಲಿ, ಅಡ್ಡಿ ಕೆಡಿ ಭಯ ಕೊಡ್ಲಿ.
ಏ, ಏನದ?
ಮಲಿ ಕೊಡಿಸ್ತೀನಿ ನಾನು.
ಯಾಕಂತ ಕೇಳಿದ್ರ, 9 ತಿಂಗಳ ತನ್ನ ಗರ್ಭದೊಳಗೆ ಇಟ್ಟುಕೊಂಡು ಸಾಕಿ ಜತನ ಮಾಡಿ ಜೋಪಾನ ಮಾಡಿ ಬಟ್ಟದಟ್ಟಿದ್ದವನು ಬೆಟ್ಟದಟ್ಟ ಮಾಡ್ಯಾಳು ನಮ್ಮವ್ವ.
ಹಾ ಹಾ, ನೀ ಸಣ್ಣ ಇದ್ದಾಗ ನಿನ್ನ ಅಡ್ಡಿ ಕೆಡಿ, ನಿನ್ನ ಬರಿಕಿ ತಿಕ್ಕಿ, ದುಬ್ಬ ತಿಕ್ಕಿ, ತಲೆಯಾಗ ಎಣ್ಣಿ ಬಿಟ್ಟು, ಸಂದ್ರಿಗೆಲ್ಲ ಎಣ್ಣಿ ಬಿಟ್ಟ ನಿನ್ನ ಸುಂದರಾಗಿ ಮಾಡ್ಯಾಳ.
ಯಾಕಂತ ಕೇಳಿದ್ರ, ನಮ್ಮವ್ವ ಮನಸ್ಸು ಮಾಡಿಳಂದ್ರ ನೋಡು, ಒಟ್ಟ ಇದು ಗಂಡಸ್ ಮಗ ಹುಟ್ಟೈತೆ ಅಂತೇಳಿ ನೀನ್ ಅಲ್ಲೇ ಗೋಣ್ ಹಿಚ್ಚಿ ಕೊಂದಿರ.
ಯಾಕ್ರಿಪ್ಪ? ಗಂಡು ಹುಟ್ಟೈತೆ ಅಂದಕಿನ ಗೋಣ್ ಹಿಚ್ಕಡೆ ಅಂದ್ರ ಜಗತ್ತನ್ನ ನೋಡ್ತಿದ್ದಿ?
ಎಲ್ಲಿ ನೋಡ್ತಿದ್ನಿ? ನಮ್ಮವ್ವ ನಿನ್ನ ಧರಣಿ ಮ್ಯಾಗ ಬಿಟ್ಟಾಳ ತಂದ.
ಹಾ ಹಾ.
ಅದಕ್ಕೆ ತಾಯಿಗೆ ನಿಂದೆದ ಮಾತಾಡಬೇಡ್ರಿ.
ತಾಯಿಗೆ ನಿಂದೆದ ಮಾತಾಡಬೇಡ್ರಿ.
ನೋಡು, ಒಟ್ಟ ತಂದೆಕ್ಕಿಂತ ತಾಯಿಯು 100 ಪಟ್ಟು ಶ್ರೇಷ್ಠಳು, ಪೂಜ್ಯಳು.
ಹೌದು.
ಇದೇನ 18 ಪುರಾಣದೊಳಗೆ ಬರ್ದಿಟ್ಟಾರ.
ಹೌದು ಹೌದು.
ಇನ್ನು ನೀ ಮುಂದಿನ ಪಾಳಕ್ಕೆ ಏನಾರ ನಮ್ಮ ಅಪ್ಪ ಹೆಚ್ಚ ಅನ್ನೋದಿತ್ತಂದ್ರ, 101 ಪಟ್ಟು ಹೆಚ್ಚತ್ತ ತರಬೇಕು.
ಇತ್ತಂದ್ರ ತರಬೇಕಲ್ಲ ಮತ್ತ.
ಅಂದ್ರ ಅವಾಗ ಗಂಡಸ ಹೆಚ್ಚಕನ.
ಗಂಡಸ ಹೆಚ್ಚಾಕತಿ.
ಹೇಳಿದ್ರ ಅವ್ರು ಇವತ್ತಿನ ದಿನ.
ಏನ್ ಹೇಳಿದ್ರಿಪ್ಪ?
ಇಲ್ಲಿದ್ ಹೇಳಿ ಇಲ್ಲಿಗೆ ಚೆನ್ನ ಹೊಡಸಬ್ಯಾಡ್ರಿ.
ಹಾ ಹಾ.
ಯಾಕಂತ ಕೇಳಿದ್ರ?
ಯಾಕ್ರಿಪ್ಪ?
ನೋಡು, ಕತ್ತಿಗೆ ಹುಲಿ ಬಣ್ಣ ಹಚ್ಚಿರ ಅದು ಕತ್ತಿ ಕತ್ತೆ, ಹುಲಿ ಹುಲಿನ.
ಹುಲಿ ಆಗೋದಿಲ್ಲ. ಹೌದಾ?
ನಿಮಗೆ ಹೇಳಾಕ ಬರ್ತಿತ್ತು.
ಹೇಳ್ರಿ.
ಇಲ್ಲ ಅಂದ್ರ ಸುಮ್ಮ ಮತ್ತ ನಮ್ ತಲೆ ಕೆಡಿಸ್ಬ್ಯಾಡ್ರಿ ಅಂತ.
ಹಾ ಹಾ.
ಯಾಕ ನೀನ್ ಬ್ಯಾಳ್ತಾನೆ ಏನ್ ಕಿವ್ಯಾಗ ಹತ್ತಿ ಹೇಳಿ ಯಾಕೆ ಬಂದಿದ್ದೇನ?
ಹಾ ಹಾ, ಏ.
ಹಿಂದ್ ಮಾತಾಡತ್ತಿಲ್ಲ, ಏಯ್.
ಕೂಸ.
ನನಗ್ ಹುಟ್ಟಿದ ಕೂಸ. ಹೇಳೋದು ಹೇಳತಿ, ಪೂರ ಹೇಳ್ಕೊಡ.
ಪೂರ ಹೇಳ್ಕೊಡ.
ಅರ್ಧ ಮುರ್ಧ ಸಾಲಿ ಕಲಿಸ್ಬೇಡ.
ಹಾ ಹಾ.
ಯಾಕಂತ ಕೇಳಿದ್ರ ನೋಡ್ರಿ, ಒಂದ್ ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಮತ್ತು ಮಹಾದೇವನ ಮುಖಕ್ಕ ಬಂದಾರ ಓಡ್ ಬಂದಿವ್ರ.
ಹೆಂಗ್ರಿ ಸರ? ಹಾ ಹಾ.
ಯಾಕಂತ ಕೇಳಿದ್ರ ನೋಡು, 56 ಮಂದಿ ಗಣಪತಿ ಒಳದಾರತ್ತ.
ಹೌದು.
ನೀವು ಯಾ ಗಣಪತಿದಿ ಹೇಳಾಕತ್ತೀರಿ?
ಹಾ.
ಗಣಪತಿ ನಿಮ್ಮವ ಗಂಡಸ ಹೌದು ಅಲ್ಲವ ಮತ್ತ?
ಹಾ ಹಾ.
ನೀವು 56 ಮಂದಿ ಇರ್ರಿ, ಕೋಟ್ಯಾನ್ ಕೋಟಿ ಮಂದಿ ಇರ್ರಿ.
ಇರ್ರಿ.
ನೋಡಿ, ಇವತ್ತು ಇಟ್ಟೆಲ್ಲ ಮಂದಿ ಗಂಡಸೂರು ಕೂಡ್ಯಾರು, ಇಲ್ಲಿ ಒಬ್ಬಗ ಕಾಕ ಗಂಡಸ ಅಷ್ಟ ಅನ್ನೋದು, ಇನ್ನು ಉಳ್ಕಿದವ್ರಿಗೆ ಅಲ್ಲ ಅಂದ್ರೆ ಇವತ್ತ ನಮ್ಮ ಅಪ್ಪ ಇವರೆಲ್ಲ ಅಂದ್ರ ಅಲ್ಲ ಅಂದ್ರೆ ಹೆಂಗಾಕತಿ?
ಹಂಗ್ಯಾಂಗ ಆಕೈತಿ ಎಲ್ಲ?
ಇವರು ಎಲ್ಲ ಸೂರನ.
ಅವ ದೋತ್ರನ ಹಾಕೋಲಿ, ಪ್ಯಾಂಟ್ ಹಾಕೋಲಿ.
ಹಾ, ಅವ ಗಂಡಸ ಗಂಡಸ.
ಹಾ.
ಇವತ್ ಗಂಡ ಹಾಡಾಕ ಬಂದಿಲ್ಲ, ನಾ ಗಂಡಸಂದ ಕೇಳಿದನ.
ಹಾ ಹಾ.
ಅದನ್ನ ಯಾಕೆ ಹೇಳಾಕ ನಿಗುದಿಲ್ಲ?
ನಿಕ್ಕೈದಿಲ್ಲ.
ನೋಡು, ನಮ್ಮ ಅವ್ವಗಳು ಇಷ್ಟು ಮಂದಿ ಎಲ್ಲ ಕುಡಿಯಾರಲ್ಲ, ಇವ್ರು ಒಬ್ರು ತಪ್ಪು ಮಾಡಿರತ್ತು, ಇಬ್ರು ತಪ್ಪು ಮಾಡಿರತ್ತು, ನಮ್ಮ ಅವ್ವ ಅವ್ವ ನನ.
ಹಾ, ಇವ್ರೆಲ್ಲಾರು ನಮ್ಮ ಅವ್ವಗಳೇ.
ಮತ್ತ ನೋಡು, ನಮ್ಮ ಟಚ್ ಬೇಡ, ನಿಮ್ಮ ಟಚ್ ಬೇಡ ಅನ್ನವ್ರ.
ಹಾ.
ಅಲ್ಲೂ ನೋಡ, ನೀ ಹೇಳುವಂತ ವರಪುರಾಣ 91, 92ರಾಗ ಪಾರ್ವತ ದೇವಿ ಪುತ್ರ ತತ್ವವನ್ನು ಪಡೆದನು.
ಪಡೆದನು.
ನಿಮ್ಮ ಅಲ್ಲಿ ನಿಮ್ಮಪ್ಪ ಗಣಪತಿಗೆ ನಮ್ಮವ್ವ ಪಾರ್ವತಿ ದೇವಿ ತಾಯಿಯಾಗ್ಯಾಳ.
ಹಾ ಹಾ.
ಮತ್ತ ಅಲ್ಲಿ ಯಾಕೆ ಬಂದ್ರಿ?
ಅಲ್ಲಿ ಯಾಕೆ ಬಂದ್ರಿ?
ನಿಮ್ಮ ಅಪ್ಪದಿಂದ ಹುಟ್ಟ್ರಿ ಅತ್ತ ಹೋಗ್ಬೇಕಾಗಿತ್ತಲ್ಲ.
ಹಾ.
ಯಾಕಂತ ಕೇಳಿದ್ರ?
ಯಾಕ್ರಿಪ್ಪ?
ಬಾಳ ಶೆಣೇರ್ ಅದಾರ ಅವ್ರ.
ಹೌದ್ ಹೌದು.
ಹೇಳ್ತಾರ, ಏನ್ ಹೇಳಕತ್ತಾರ ಅಂತ ಕೇಳಿದ್ರ?
ಏನ್ರಿ ಸರ?
ಒಟ್ಟ ನಿಮ್ದು ಏನೂ ಸಂಪರ್ಕ ಇಲ್ಲ, ಎಲ್ಲ ನಮ್ಮ ಅಪ್ಪಂದಿಂದ ಹುಟ್ಟೈತಿ ಅನ್ನಕಂತಕ್ಕಂತ ಮಾತು ಹೇಳ್ಯಾರ.
ಹಾ ಹಾ. ಹೌದು.
ಮತ್ ಏನ್ ಕೇಳಕತ್ತಾರಪ್ಪ ಅಂತ ಕೇಳಿದ್ರ?
ಏನ್ರಿಪ್ಪ?
ಶರೀರದಿಂದ ನಿಮ್ಮವ್ವ ಯಾರ್ಯಾರು ಹುಟ್ಟ್ಯಾರು?
ಶರೀರದಿಂದ ಯಾರ್ಯಾರು ಹುಟ್ಟ್ಯಾರು?
ನೋಡು, ಉಮಾದೇವಿಯ ಶರೀರದಿಂದ ಎಷ್ಟು 92 ಮಂದಿ ಹೆಣ್ಣು ಮಕ್ಕಳು ಹುಟ್ಟಿ ಬಂದಾರು.
ಹಾ. ಹೌದು. ಹೌದು.
ಯಾಕಂತ ಕೇಳಿದ್ರ?
ಯಾಕ್ರಿಪ್ಪ?
ಇವತ್ತಿನ ದಿನ ಬಹಳ ಶೇಣ್ಯರದಾರ.
ಹಾ ಹಾ.
ಯಾಕಂತ ಕೇಳಿದ್ರ?
ಯಾಕ್ರಿಪ್ಪ?
ನಾವು ಏನ್ ಹಾಡಿದೀವಲ್ಲ, ನಾವು ಏನ್ ಮಾತಾಡಿದೀವಿ, ಅದಕ್ಕ ನೀವು ಏನ್ ಮಾಡ್ರಿ, ಮಾತಾಡ್ರಿ.
ಹಾ. ಹಾ, ಮಾತಿಗೆ ಮಾತಾ, ಹಾಡಿಗೆ ಹಾಡ ತೋಡಿ ಕೊಡ್ರಿ.
ಹೆಂಗತ್ತ ಕೇಳಿದ್ರ?
ಹೆಂಗ್ರಿಪ್ಪ?
ನಮ್ಮಪ್ಪ ಪರಮಾತ್ಮಗ ಅವಂಗ ಹುಟ್ಟು ಇಲ್ಲತ್ತ, ಸಾವು ಇಲ್ಲತ್ತ, ಬಂಧು ಬಾಂಧವರು ಇಲ್ಲತ್ತ.
ಹಾ, ಬಂದಿಲ್ಲ ಬಳಗಿಲ್ಲ, ಒಟ್ಟ ಅವ ಅಡ್ಡಾಡ್ಕೊತ ಹೊಕ್ಕಾನತ್ತ ಅವ.
ಯಾಕ?
ಅವಾಗ ಏನ್ ಮತ್ ಏನೈತೆ ಅವ್ನ ಭೂಮಿ ತಲೆ ಮೇಲೆ?
ಯಾಕತ್ತ ಕೇಳಿದ್ರ?
ಯಾಕ್ರಿಪ್ಪ?
ಮತ್ತ ಅವ ಏನೇನು ಇಲ್ಲ ಅಂದ್ರ ಯಾರವ?
ಹಾ ಹಾ, ಯಾರೋ ಏನಾರ ಬೇಕಲ್ಲ ಆಧಾರ.
ಎಲ್ಲಿಗ ಎಲ್ಲಿ ಅದಾನ?
ಎಲ್ಲಿದಾನವ?
ನೋಡಿ, ಇವತ್ತಿನ ದಿನ ಕಣ್ಣಿಗೆ ಕಾಣುವಂತದೆಲ್ಲ ಹೆಣ್ಣೈತಿ. ಸೂರ್ಯ ಚಂದ್ರರೆಲ್ಲರೂ ಹೆಣ್ಣದಾರು.
ಹೌದಾ?
ಒಟ್ಟ ಈ ಕಣ್ಣು ಎಷ್ಟು ನೋಡ್ತೈತ್ಲ, ಒಟ್ಟ ಈ ಕಣ್ಣಿಗೆ ಕಾಣುವಂತದೆಲ್ಲ ಹೆಣ್ಣೈತಿ ಅಂತೇಳಿ ಹಿಂಗ ಪುರಾಣದಾಗ ಬರ್ದಿಟ್ಟಾರೆ.
ಹಿಂಗ ಬರ್ದಿಟ್ಟಾರ, ಮತ್ ಪುರಾಣದಾಗ ನಾವ್ ಹೇಳತ್ತಿಲ್ಲ ಇದನ್ನ.
ಮತ್ ನಮ್ಮ ಅಪ್ಪಗೆ ಏನೇನು ಇಲ್ಲ, ಅವ ಕಾಣುದಿಲ್ಲ ಅಂದ್ರೆ ಎಲ್ಲಿ ಅದಾನ ಅಂತ ನನಗೆ ಸಂಶಯ ಬರ.
ಎಲ್ಲಿ ಅದಾನ, ಏನ್ ಮಾಡ್ತಾನೆ, ಹೆಂಗ ಎಲ್ಲಿ ಬೇಕಲ್ಲ ಮತ್ತ.
ನಾವ್ ಒಂದ್ ಮಾತ್ ಕೇಳಿದವ್ರು ನಮಗೊಂದ್ ಸಂಶಯ ಬಂದೈತಿ ಅಂತ ಫಸ್ಟ್ ಅಂದಾಗ, ಏ ಸಂಶಯ ಮಾಡ್ಕೋಬ್ಯಾಡ್ರಿ, ಸಂಸಾರ ಹಾಳಾಕತ್ತತ್ತ.
ಹಾ. ಅಯ್ಯೋ.
ಬರೇ ಹಾಡೋದ ಹಾಡೋರೆಲ್ಲ ಇದ್ರ ಕಲ್ತಿರಿ ಅದ.
ಹಾ ಹಾ.
ನೋಡು, ನಾವ ನೀವ ಮಾಡುವಂತ ಪ್ರಪಂಚದೊಳಗ ಮನಿ ಒಳಗ ಹೆಂಡತಿ ಗಂಡನ ಮ್ಯಾಗ ಸಂಶಯ ಮಾಡ್ರ, ಹೆಂಡತಿ ಗಂಡನ ಮ್ಯಾಗ ಸಂಶಯ ಮಾಡ್ರ, ಅಲ್ಲಿ ಏನಾಕತಿ?
ಹಾ ಹಾ. ಹಾ.
ಸಂಸಾರ ಅಂತಕ್ಕಂಥದ್ ಬಂಡಿ ಹಾ, ಗಾಲಿ ಉಚ್ಚಿ ಬಿದ್ದಂಗ ಆಗತಿ.
ಒಡಕಕ್ಕತಿ. ಆಹಾ.
ಆದ್ರ ಇಲ್ಲಿ ನಾನ ನೀನ ಕೂಡಿದ್ವಿ ಅಂತ ಕೇಳಿದ್ರ, ನಾ ನಿನ್ನ ಮ್ಯಾಗ ಸಂಶಯ ಮಾಡ್ರ, ನೀ ನನ್ನ ಮ್ಯಾಗ ಸಂಶಯ ಮಾಡ್ರ, ಒಳ್ಳೆ ಒಳ್ಳೆಯ 18 ಪುರಾಣಗಳ ವಿಷಯ ಬರ್ತಾವು ಅಂತ ಹೇಳಿ ತಿಳ್ಕೊಂಡು ನಾ ಸಂಶಯ ಮಾಡಿದ್ ನಾವು ಸೂರ.
ಹಾ ಹಾ. ಹಾ, ಸೂರ.
ತಳಗಿ ನಾವು ಸೂರ.
ಹಾ.
ಯಾಕಂತ ಕೇಳಿದ್ರ?
ಯಾಕ್ರಿಪ್ಪ?
ಹೇಳಿದ ಒಂದು ಮಾತ.
ಏನ್ ಹೇಳ್ತಾನು?
ಇದು ನಮ್ಮ ಮುಂದೆ ಹುಟ್ಟೈತಿ ಕೂಸ ಅಂತ.
ಹಾ.
ಯಾಕಂದ್ರ ಬಾಳ ಶಾನ್ಯಾರದ್ರಿ.
ಬಾಳ ಶೇನ್ಯಾರದಾರು.
ನಾವ್ ಹೆಂಗ ಅನ್ನೋದು ನಿಮಗ್ ಗೊತ್ತಾಗೈತಿ ನಿನ್ನೆ.
ಹಾ ಹಾ.
ಯಾಕಂತ ಕೇಳಿದ್ರೆ ಬಾಳ ಮಾತಾಡಿ ದೇವಿ ಕೋಚಿನ ಆಗೋದು ಬೇಕಾಗಿಲ್ಲ.
ಬೇಕಾಗಿಲ್ರಿಪ್ಪ.
ಒಂದ್ ಪದ್ಯವನ್ನ ಹಾಡಿ.
ಹಾಡಿ.
ಇನ್ನು ಸರ್ಜೋಡಿ ಕಲಾವಂತರು ಇದಕ್ಕೆ ನಾ ಮಾತಾಡೋದಕ್ಕೆ ಏನೇನು ತಗೊಂಡು ಬರ್ತಾರ ಬರ್ಲಿ.
ಬರ್ಲಿ.
ಕಾದು ನೋಡು ಕುಸ್ತಿ ಹಿಡಿನಂತ ತಿಳ್ಕೊಂಡು ಒಂದು ಪದ್ಯವನ್ನ ಹಾಡಿ ಸರ್ಜೋಡಿ ಕಲಾವಂತರಿ ಪಾಳಿ ಕೊಟ್ಬಿಡ್ರಿ.
ಹಾ. ಹಾ. ಕೊಟ್ಟು ಬಿಡ್ರಿಪ್ಪ.